ಗಾಡಿ ನೋಡೋಕೆ ಈ ಥರ ಇದೆ. Design wise, look wise okay, ಚೆನ್ನಾಗೇ ಇದೆ. The adventure sport look ಥರ ಇದೆ. ನೋಡೋಣ. ಸೊ ಫೈನಲಿ ಇವಾಗ Suzuki V-Strom 250 test ರೈಡಿಗೆ ಸಿಕ್ಕಿದೆ. ಸೊ ಬನ್ನಿ test ride ಮಾಡೋಣ. Suzuki V-Strom 250 SX 250 cc single cylinder engine ಇದೆ. ಇನಿಷಿಯಲ್ ಪಿಕಪ್ ಎಲ್ಲ ಚೆನ್ನಾಗಿದೆ. ತುಂಬ ಡೀಟೇಲ್ ಆಗೆಲ್ಲ test ride ಮಾಡೋಕ್ಕಾಗಲ್ಲ, ಸುಮ್ಮನೆ ಹಂಗೆ ಒಂದು ಸ್ಮಾಲ್ test ride ಮಾಡೋಣ. bike ಏನೋ ಚೆನ್ನಾಗಿದೆ, ಆದರೆ ಜಾಸ್ತಿ ಏನು Features ಇಲ್ಲ ಈ ಬೈಕಲ್ಲಿ. ಫುಲ್ ಸೀದಾ ಸಾದಾ ಗಾಡಿ. ಬ್ರೇಕಿಂಗ್ ಎಲ್ಲ ಚೆನ್ನಾಗಿದೆ. ಸಸ್ಪೆನ್ಷನ್ ಏನು ಅಷ್ಟರಲ್ಲೇ, ಅಡ್ವೆಂಚರ್ಗೆ ಬೇಕಾಗಿರೋ ಥರ ಸಸ್ಪೆನ್ಷನ್ ಏನಿಲ್ಲ ಇದರಲ್ಲಿ. ಗಾಡಿ ತುಂಬ ಹೈಟ್ ಇದೆ, ನನಗೆ ಸರಿಯಾಗಿ ಕಾಲಿಡಿಸ್ತಾ ಇಲ್ಲ ಗುರು.
ಮುಂದೆ ನೋಡೋಣ, ಇಂಡಿಕೇಟರ್ ಹಾಕ್ಬಿಟ್ಟು ಹಿಂದಕ್ಕೆ ನೋಡ್ತಾವನೆ. ಸಸ್ಪೆನ್ಷನ್ ಹೆವಿ ಹಾರ್ಡ್ ಆಗದ ಅನ್ನಿಸ್ತದಪ್ಪ. ನಮ್ಮ ಸ್ಪ್ಲೆಂಡರ್ಲು ಹಿಂಗೆ ಅನ್ಸುತ್ತಪ್ಪ ಸಸ್ಪೆನ್ಷನ್ನು. ಅಡ್ವೆಂಚರ್ಗೂ ಅದಕ್ಕೂ ಏನು ಡಿಫ್ರೆನ್ಸ್ ಆಯಿತು? ವೈಬ್ರೇಷನ್ ಏನಿಲ್ಲ ಅಷ್ಟು. ಅಯ್ಯಪ್ಪ, ಹ್ಞೂ, ಸಸ್ಪೆನ್ಷನ್ ಆಗಲ್ಲ ಇದು, ಸಾಫ್ಟ್ ಇಲ್ಲ. ಡಿಸ್ಪ್ಲೇಲಿ ಏನೂ ಇಲ್ಲ. ಹಳೇ ವಾಚ್, LCD watch ನೋಡ್ದಂಗದ ಡಿಸ್ಪ್ಲೇ. ಇದರಲ್ಲೂ same 6 speed gear box. KPR Suzuki. ಯಾವುದೇ ರೈಡಿಂಗ್ ಮೋಡ್ಸ್ ಇಲ್ಲ. ನೋಡೋಣ ಇವಾಗ ಇದಕ್ಕೂ ಒಂದು ಪ್ರೈಸ್ ಕೊಟೇಶನ್ ಹಾಕ್ಸೋಣ. ಪ್ರೈಸ್ ಕೊಟೇಶನ್ ಕೊಡ್ತೀರಾ? ಹಾಂ, ಲೋನ್ಗೆ ಹಾಕೊಡಿ. ಟಾಟಾ ಫೈನಾನ್ಸರ್ 2,60,000. ಬೈಕಲ್ಲಿ ನಿಲ್ಲಿಸ್ತಿ.